ಅವಶ್ಯಕತೆ ಇದ್ರೆ ಮಾತ್ರ ನಿಮ್ಮನ್ನ ನೈಸ್ ಮಾಡ್ತಾರೆ. ರನ್ನ ಚಿನ್ನ ಬಂಗಾರ ಅದು ಇದು ಎಲ್ಲ ಹೇಳ್ತಾರೆ. ನಿಮ್ ನಿಮ್ಮಿಂದ ಕೆಲಸ ಮುಗೀತು ಅಂತ ಹೇಳಿದ್ರೆ ನೀವು ಜೊತೆ ಪಕ್ಕದಲ್ಲಿದ್ರು ಕೂಡ ನಿಮ್ಗೆ ಕರೆಕ್ಟ್ ಆಗಿ ಮಾತಾಡ್ಸಲ್ಲ, ನಿಮ್ಗೆ ಕಾಳಜಿ ಮಾಡಲ್ಲ, ನೀವ್ ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ಲೆಕ್ಕಕ್ಕೆ ಬಿಹೇವ್ ಮಾಡ್ತಾರೆ. ನೀವೇನೋ ಒಂದು ಕೇಳ್ತೀರಿ ಕ್ಲಾರಿಟಿಗೋಸ್ಕರ, ಏ ಪದೇ ಪದೇ ಬರೀ ಡೌಟೇ ಪಡ್ತೀಯ, ಅನುಮಾನನೇ ಮಾಡ್ತೀಯ ನನ್ಗೆ, ನನ್ ಮೇಲೆ ನಂಬಿಕೆ ಇಲ್ಲ ಹೋಗು, ಈ ತರದ್ ಹೇಳ್ಬಿಟ್ಟು ಜಾರ್ಕೊಳ್ತಾರೆ. ಬಟ್ ರೈಟ್ ನಿಮ್ಗೆ ಏನ್ ಆನ್ಸರ್ ಕೊಡ್ಬೇಕು, ಏನ್ ಕ್ಲಾರಿಟಿ ಕೊಡ್ಬೇಕು ಅದನ್ನ ಯಾವ್ದೇ ಕಾರಣಕ್ಕೂ ಕೊಡ್ತಾ ಇರಲ್ಲ. ಮಾತು ಸ್ವೀಟ್ ಆಗಿರುತ್ತೆ, ಆಕ್ಷನ್ ಕಂಪ್ಲೀಟ್ ಝೀರೋ. ಆಲ್ರೆಡಿ ನಿಮ್ಮೊಟ್ಟಿಗೆ ನಿಮ್ ಲವ್ ಅಲ್ಲಿ ಇರ್ತಾರೆ. ಮಾತು ನೋಡಿದ್ರೆ ಈ ನೀವ್ ಏನ್ ಹೇಳಿದ್ರು ಬೇಕಾದ್ರೆ ಅಲ್ಲಿಂದ ಬೇಕಾದ್ರೆ ಬಿದ್ದ್ಬಿಡ್ತೀನಿ ನಾನು, ನೀವ್ ಏನ್ ಹೇಳಿದ್ರು ಮಾಡ್ಲಿಕ್ಕೆ ರೆಡಿ ಎಲ್ಲ. ಪ್ರೀತಿ ಹೆಸರಲ್ಲಿ ಮೋಸ ಮಾಡುವಂತ ವ್ಯಕ್ತಿಗಳು ನಿಮ್ಮೊಟ್ಟಿಗೆ ಇದ್ಕೊಂಡು ಹೇಗ್ ಬಿಹೇವ್ ಮಾಡ್ತಾರೆ, ಅವರ ಬಿಹೇವಿಯರ್ ಅಲ್ಲಿ ಯಾವೆಲ್ಲ ಲಕ್ಷಣಗಳಿರುತ್ತೆ ಅದನ್ನ ನೋಡ್ತಾ ಹೋಗೋಣ. ಅದಕ್ಕೆ ನಾವು ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, so you can contact contact ಮಾಡ್ಬೋದು. ಮೆಸೇಜ್ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ, ಕೊನೆ ತನಕ ನೋಡ್ತಾ ಹೋಗಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಮಾತು ಸ್ವೀಟ್ ಆಗಿರುತ್ತೆ, ಆಕ್ಷನ್ ಕಂಪ್ಲೀಟ್ ಝೀರೋ. ಆಲ್ರೆಡಿ ನಿಮ್ಮೊಟ್ಟಿಗೆ ನಿಮ್ ಲವ್ ಅಲ್ಲಿ ಇರ್ತಾರೆ. ಮಾತು ನೋಡಿದ್ರೆ ಈ ನೀವ್ ಏನ್ ಹೇಳಿದ್ರು ಬೇಕಾದ್ರೆ ಅಲ್ಲಿಂದ ಬೇಕಾದ್ರೆ ಬಿದ್ದ್ಬಿಡ್ತೀನಿ ನಾನು, ನೀವ್ ಏನ್ ಹೇಳಿದ್ರು ಮಾಡ್ಲಿಕ್ಕೆ ರೆಡಿ, ಎಲ್ಲಾ ಕೆಲಸ ಮಾಡ್ತೀನಿ, ನಿಮ್ಗೋಸ್ಕರ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಎಲ್ಲಾ ಹೇಳ್ತಾರೆ. ಆದ್ರೆ ಯಾವ್ದೇ ಕಾರಣಕ್ಕೂ ಅದು ಯಾವ್ದು ಕೂಡ ಆಕ್ಷನ್ ಬರಲ್ಲ, ಅಂದ್ರೆ ಆ ತರದ್ ನಡ್ಕೊಳ್ಳಲ್ಲ. ಬರೀ ಮಾತಲ್ಲೇ ಮನೆ ಕಟ್ತಾ ಹೋಗ್ತಾರೆ, ಮಾತಿಂದಾನೇ ನಿಮಗೆ ತೃಪ್ತಿ ಪಡಿಸ್ತಾರೆ ಬಿಟ್ರೆ ಮಿಕ್ಕಿರೋ ಏನ್ ಮಾತ್ ಕೊಟ್ಟಿರ್ತಾರೆ, ಏನ್ ಪ್ರಾಮಿಸ್ ಮಾಡಿರ್ತಾರೆ ಅದ್ರಲ್ಲಿ ಒಂದು ಪರ್ಸೆಂಟ್ ಕೂಡ ಈಡೇರ್ಸಲ್ಲ. ಸೊ ಈ ತರದ ವ್ಯಕ್ತಿತ್ವ ಇರತಕ್ಕಂಥ ವ್ಯಕ್ತಿಗಳು ಜೊತೆನಲ್ಲಿ ಇತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದಲ್ಲ ಒಂದು ದಿನ ಮೋಸ ಆಗುವಂತ ಎಲ್ಲಾ ಸಾಧ್ಯತೆಗಳಿದೆ. First point. Second point ಏನಂತ ಹೇಳಿದ್ರೆ ನೀಡಿದ್ರಾಗ ಮಾತ್ರ ರಿಮೆಂಬರ್. ನಿಮ್ಮ ಅವಶ್ಯಕತೆ ಇದ್ರೆ ಮಾತ್ರ ನಿಮ್ಮ ನೈಸ್ ಮಾಡ್ತಾರೆ, ರನ್ನ ಚಿನ್ನ ಬಂಗಾರ ಅದು ಇದು ಎಲ್ಲ ಹೇಳ್ತಾರೆ. ನಿಮ್ ನಿಮ್ಮಿಂದ ಕೆಲಸ ಮುಗೀತು ಅಂತ ಹೇಳಿದ್ರೆ ನೀವು ಜೊತೆ ಪಕ್ಕದಲ್ಲಿದ್ರು ಕೂಡ ನಿಮ್ಗೆ ಕರೆಕ್ಟ್ ಆಗಿ ಮಾತಾಡ್ಸಲ್ಲ, ನಿಮ್ಗೆ ಕಾಳಜಿ ಮಾಡಲ್ಲ, ನೀವ್ ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ಲೆಕ್ಕಕ್ಕೆ ಬಿಹೇವ್ ಮಾಡ್ತಾರೆ. I think ಎಲ್ಲಾ ರಿಲೇಶನ್ಶಿಪ್ ಅಲ್ಲಿ ಇವತ್ತಿಗೆ ಸೆವೆಂಟಿ ಪರ್ಸೆಂಟ್ ಈ ಒಂದು ಆ ಏನ್ ಸೆಕೆಂಡ್ ಪಾಯಿಂಟ್ ಹೇಳಿದ್ರಿ ಅದ್ ನಡೀತಾ ಇದೆ. ಕೆಲಸ ಇದ್ದಾಗ ರನ್ನ ಚಿನ್ನ ಅಂತಾರೆ. ಸೊ ಅದಾದ್ಮೇಲೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪಕ್ಕದಲ್ಲಿದ್ರು ಕೂಡ ಮಾತಾಡ್ಸಲ್ಲ, ಲೈಕ್ ಸ್ಟ್ರೇಂಜರ್ ತರ ಬಿಹೇವ್ ಮಾಡ್ತಾ ಇರ್ತಾರೆ. Second point. And third point ಏನಂತ ಹೇಳಿದ್ರೆ ಲೈಕ್ ಕ್ವಶನ್ ಕೇಳಿದ್ರೆ ಡೌಟ್ ಪಡ್ತೀಯಾ ನೀನು, ಅನುಮಾನ ಮಾಡ್ತೀಯಾ ನನಗೆ. ಸೊ ಆತರ ನೀವೇನೋ ಒಂದು ಕೇಳ್ತೀರಿ ಕ್ಲಾರಿಟಿಗೋಸ್ಕರ, ಏ ಪದೇ ಪದೇ ಬರೀ ಡೌಟೇ ಪಡ್ತೀಯಾ, ಅನುಮಾನನೇ ಮಾಡ್ತೀಯಾ ನನ್ಗೆ, ನನ್ ಮೇಲೆ ನಂಬಿಕೆ ಇಲ್ಲ ಹೋಗು, ಈ ತರದ್ ಹೇಳ್ಬಿಟ್ಟು ಜಾರ್ಕೊಳ್ತಾರೆ. ಬಟ್ ರೈಟ್ ನಿಮ್ಗೆ ಏನ್ ಆನ್ಸರ್ ಕೊಡ್ಬೇಕು, ಏನ್ ಕ್ಲಾರಿಟಿ ಕೊಡ್ಬೇಕು ಅದನ್ನ ಯಾವ್ದೇ ಕಾರಣಕ್ಕೂ ಕೊಡ್ತಾ ಇರಲ್ಲ. ಇವ್ರು ಜಾರ್ಕೊಳಕ್ ಏನೇನೋ ಏನೇನೋ ಹೇಳ್ತಿರ್ತಾರೆ. ಸೊ ಈ ಲಕ್ಷಣಗಳು ಕೂಡ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ ಪಬ್ಲಿಕ್ ಲವ್ ಮಾಡ್ತಾರೆ. ಪಬ್ಲಿಕ್ ಅಲ್ಲಿ ಎಂತ ಜೋಡಿ, ಎಂತ ಹುಡುಗ, ಎಂತ ಹುಡುಗಿ, ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ, ಎಷ್ಟು ಲವ್ ಮಾಡ್ತಾರೆ, ಗ್ರೇಟ್ ಇಂತ ಇಂಥವ್ರು ಪಡ್ಕೊಳಕಂತ ಹೇಳ್ತಾರೆ. ಆದ್ರೆ ಮನೆ ಒಳಗಡೆ ನೀವು ಇಬ್ಬರೇ ಇದ್ದಾಗ ನಿಮ್ಮನ್ನು ಕಂಪ್ಲೀಟ್ ಆಗಿ ಕೇರ್ಲೆಸ್ ಮಾಡಿ ಬಿಸಾಕ್ತಾರೆ. ಆ ಒಂದು ಪರ್ಸೆಂಟ್ ಜೀರೋ ಪರ್ಸೆಂಟ್ ನಿಮ್ಗೆ ಲವ್ ಮಾಡಲ್ಲ. ಪಬ್ಲಿಕ್ ಅಲ್ಲಿ ಹೀರೋ, ಮನೆ ಒಳಗಡೆ ವಿಲನ್, ಈ ತರದ ಕ್ಯಾರೆಕ್ಟರ್ ಇರುತ್ತೆ. ಸೊ ಈ ಇಷ್ಟು ಲಕ್ಷಣಗಳಿತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಮೋಸ ಆಗತ್ತೆ. ಹುಷಾರಾಗಿರಿ, ನಿಮ್ಮ ಬುದ್ಧಿ ಅವರನ್ನು ಏನೇ ಎಕ್ಸ್ಪೆಕ್ಟ್ ಮಾಡಬೇಡಿ, ಇಲ್ಲಾಂದ್ರೆ ಒಂಟಿತನದಲ್ಲಿ ಕೊರಗಿ ಕೊರಗಿ ಸಾಯ್ತೀರಾ. ಎಸ್, ಈ ಒಂದು ಪಾಯಿಂಟ್ ಏನಿದೆ ನೀವು ಕೂಡ ಆಲ್ರೆಡಿ ಫೇಸ್ ಮಾಡಿದಿರಾ, ಅನುಭವಿಸಿದಿರಾ ಅಂತ ಹೇಳಿದ್ರೆ ಎಚ್ಚೆತ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗೋಣ. Thank you so much, bye.